ಧರ್ಮ, ಭಕ್ತಿ, ಪುಣ್ಯ ಈ ಪದಗಳ ಹಿಂದಿನ ಅರ್ಥ ಏನು ಗೊತ್ತಾ? ಕೆಲವೊಮ್ಮೆ ಇವು ಕೇವಲ ಪದಗಳಲ್ಲ, ಇವು ಅಮಾಯಕ ಹೆಣ್ಣು ಮಕ್ಕಳ ಬಾಳನ್ನ ಕತ್ತಲಿಗೆ ತಳ್ಳಲು ಬಳಸಿದಂತಹ ಅಸ್ತ್ರಗಳು. ಬನ್ನಿ, ಇವತ್ತು ನಾವು ಮಾತನಾಡೋಣ ಇತಿಹಾಸದ ಪುಟಗಳಲ್ಲಿ ಹುದುಗಿ ಹೋದಂತಹ ಅಥವಾ ಮುಚ್ಚಿಡಲಾದಂತಹ ಒಂದು ಕರಾಳ ಸತ್ಯದ ಬಗ್ಗೆ. ಅದೇ ದೇವದಾಸಿ ಪದ್ಧತಿ. ದೇವರ ಸೇವೆ ಅಂತ ನಂಬಿಸಿ ಹೆಣ್ಣನ್ನ ಕೇವಲ ಭೋಗದ ವಸ್ತುವನ್ನಾಗಿ ಮಾಡಿದಂತಹ ಆ ವ್ಯವಸ್ಥೆಯ ಬಗ್ಗೆ. ಸ್ನೇಹಿತರೆ, ನಮಗೆ ಇತಿಹಾಸದಲ್ಲಿ ಏನನ್ನ ಹೇಳ್ಕೊಡ್ಲಾಗಿದೆ? ಹೆಣ್ಣು ದೇವತೆ, ಪೂಜನೀಯ ಅಂತ. ಆದ್ರೆ ನಮ್ಮ ಧಾರ್ಮಿಕ ಗ್ರಂಥಗಳು ಆಕೆಯನ್ನ ನೋಡಿದ್ದು ಹೇಗೆ? ಸ್ವಲ್ಪ ಕೇಳಿಸ್ಕೊಳ್ಳಿ. ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಒಂದು ಉಲ್ಲೇಖ ಇದೆ. ಬ್ರಾಹ್ಮಣನೊಬ್ಬನನ್ನ ಸಂತೃಪ್ತಿ ಪಡಿಸೋದಕ್ಕೆ ವಾಹನಗಳು ಮತ್ತೆ ರೇಷ್ಮೆ ಬಟ್ಟೆಗಳ ಜೊತೆಗೆ ದಾಸಿಯರನ್ನ, ಅಂದ್ರೆ ಹೆಣ್ಣು ಮಕ್ಕಳನ್ನ ದಾನವಾಗಿ ನೀಡ್ಬೇಕಂತೆ. ಯೋಚಿಸಿ, ಹೆಣ್ಣು ಮಕ್ಕಳು ಒಂದು ನಿರ್ಜೀವ ವಸ್ತುನ, ಆಕೆಗೊಂದು ಮನಸ್ಸಿಲ್ವಾ? ದಾನ ಕೊಡೋದಕ್ಕೆ ಆಕೆ ಏನು ಆಸ್ತಿನ? ಅಷ್ಟೇ ಅಲ್ಲ, ಪದ್ಮಪುರಾಣ ಹೇಳತ್ತೆ, ಆಭರಣ ತೊಟ್ಟ ಯುವತಿಯನ್ನ ಹಾಸಿಗೆಯ ಸಮೇತ ಋಷಿಗಳಿಗೆ ದಾನ ಮಾಡಿದ್ರೆ ಅನಂತ ಫಲ ಸಿಗತ್ತೆ ಅಂತ. ಪುಣ್ಯ ಪುರುಷರಿಗೆ ಸ್ವರ್ಗ ಸಿಗೋದಕ್ಕೆ ಅಂತ ಇಲ್ಲಿ ಭೂಮಿಯ ಮೇಲೆ ನರಕ ಅನುಭವಿಸಿದವರು ನಮ್ಮ ಸಹೋದರಿಯರು, ನಮ್ಮ ಹಿಂದಿನ ಹೆಣ್ಣು ಮಕ್ಕಳು, ನಮ್ಮ ತಾಯಂದಿರು. ಧರ್ಮದ ಹೆಸರಿನಲ್ಲಿ ನಡೆದಂತಹ ಈ ವ್ಯವಸ್ಥಿತ ಲೈಂಗಿಕ ಶೋಷಣೆಯನ್ನ ಪ್ರಶ್ನಿಸೋದು ತಪ್ಪ? 17ನೇ ಶತಮಾನದಲ್ಲಿ ಭಾರತಕ್ಕೆ ಬಂದಂತಹ ಫ್ರಾನ್ಸ್ವಾ ಬರ್ನಿಯರ್ ಎಂಬ ವಿದೇಶಿ ಯಾತ್ರಿಕ ಜಗನ್ನಾಥ ದೇವಸ್ಥಾನದಲ್ಲಿ ಕಂಡ ಸತ್ಯವನ್ನ ಬರೆದಿಟ್ಟಿದ್ದಾರೆ. ಅದು ಎಂತವರ ಎದೆಯನ್ನು ನಡಗಿಸುತ್ತೆ. ಅಲ್ಲಿನ ಅರ್ಚಕರು ಎಳೆ ಹೆಣ್ಣು ಮಕ್ಕಳನ್ನ ದೇವರ ವಧು ಅಂತ ಆಯ್ಕೆ ಮಾಡ್ತಾ ಇದ್ರು. ನೀನು ದೇವರಿಗೆ ಮೀಸಲು ಅಂತ ನಂಬಿಸ್ತಾ ಇದ್ರು. ಆದ್ರೆ ರಾತ್ರಿ ಆಗ್ತಲೇ ಆ ಮುಗ್ಧ ಬಾಲಕಿಯರ ಕೋಣೆಗೆ ದೇವರು ಬರ್ತಾ ಇರ್ಲಿಲ್ಲ. ಬರ್ತಾ ಇದ್ದಿದ್ದು ಕಾಮಾಂಧ ಅರ್ಚಕರು. ದೈವಿಕ ಆಶೀರ್ವಾದದ ಹೆಸರಿನಲ್ಲಿ ಆ ಬಾಲಕಿಯರ ಮೇಲೆ ಅತ್ಯಾಚಾರ ನಡೀತಾ ಇತ್ತು. ಮರುದಿನ ಆಕೆ ದೇವರ ಜೊತೆಗೆ ಮಿಲನವಾಯ್ತು ಅಂತ ಸುಳ್ಳನ್ನ ಹೇಳ್ಬೇಕಾಗಿತ್ತು. ಇದು ಭಕ್ತಿನ ಅಥವಾ ಪವಿತ್ರ ಸ್ಥಾನದಲ್ಲಿ ಕುಳಿತವರು ಆಡಿದಂತಹ ವಿಕೃತ ಆಟವ? ಈ ಸತ್ಯಗಳನ್ನ ನಾವು ಇನ್ನೆಷ್ಟು ದಿನ ಅಂತ ಮುಚ್ಚಿಡ್ಬೇಕು? ಇಲ್ಲಿ ಒಂದು ವಿಷಯವನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಸಿಟ್ಟು, ನಮ್ಮ ಆಕ್ರೋಶ ಯಾವುದೇ ಒಂದು ಸಮುದಾಯದ ವಿರುದ್ಧ ಅಲ್ಲ, ಇಂದಿನ ಬ್ರಾಹ್ಮಣರ ವಿರುದ್ಧವೂ ಕೂಡ ಅಲ್ಲ.
ನಮ್ಮ ಹೋರಾಟ ಇರೋದು ಬ್ರಾಹ್ಮಣ್ಯ ಎಂಬ ಆ ಸಿದ್ಧಾಂತದ ವಿರುದ್ಧ. ಯಾವ ಸಿದ್ಧಾಂತ ಮನುಷ್ಯನನ್ನ ಮನುಷ್ಯನನ್ನಾಗಿ ನೋಡದೆಯೇ, ಯಾವ ಸಿದ್ಧಾಂತ ಹೆಣ್ಣನ್ನ ಕೇವಲ ಭೋಗದ ವಸ್ತುವಾಗಿಸಿತ್ತೋ ಆ ಮನಸ್ಥಿತಿಯ ವಿರುದ್ಧ ನಮ್ಮ ಯುದ್ಧ. ನಮ್ಮ ಇತಿಹಾಸದ ತಪ್ಪುಗಳನ್ನ ಒಪ್ಪಿಕೊಂಡು ಜಾತಿವಾದವನ್ನ ಧಿಕ್ಕರಿಸುವ ಪ್ರತಿಯೊಬ್ಬರಿಗೂ ನಮ್ಮ ಗೌರವವಿದೆ. ಆದ್ರೆ ಧರ್ಮದ ಮುಖವಾಡ ಹಾಕಿಕೊಂಡು ಎಂದಿಗೂ ಶೋಷಣೆಯನ್ನ ಸಮರ್ಥಿಸಿಕೊಳ್ಳುವರನ್ನ ನಾವು ನಿಜಕ್ಕೂ ಸಹಿಸೋದಿಲ್ಲ. ಸ್ನೇಹಿತರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತೆ ಭಗವಾನ್ ಬುದ್ಧ ಕಂಡ ಕನಸು ಸಮಾನತೆಯ ಸಮಾಜ. ಅಲ್ಲಿ ಯಾರು ದಾಸರಲ್ಲ, ಯಾರು ಯಜಮಾನರಲ್ಲ. ಅದನ್ನೇ ಕುವೆಂಪು ಮಹಾಕವಿ ಕೂಡ ಹೇಳಿದ್ದು, ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ ಅಂತ. ಇತಿಹಾಸದ ಕರಾಳ ಪುಟಗಳನ್ನ ಓದಿ, ಪ್ರಶ್ನಿಸಿ, ಸತ್ಯವನ್ನ ಅರಿರಿ. ಧರ್ಮದ ಅಫೀಮಿನಿಂದ ಎಚ್ಚೆತ್ತುಕೊಳ್ಳಿ. ಮಾನವೀಯತೆಯೇ ಶ್ರೇಷ್ಠ ಧರ್ಮವಾಗಿರುವ ಹೊಸ ಜಗತ್ತನ್ನ ಕಟ್ಟೋಣ. ಇದು ದ್ವೇಷದ ಮಾತಲ್ಲ, ಇದು ನ್ಯಾಯದ ಕೂಗು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.